ನಮ್ಮ ಪರಂಪರೆಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ ಒಂದು ಸ್ಪಷ್ಟವಾದಂಥ ನಿರ್ದಿಷ್ಟವಾದಂಥ ಪರಿಕಲ್ಪನೆ ಮೂಡೋದಕ್ಕೆ ಸಾವರ್ಕರ್ ಸಾಹಿತ್ಯ ಬಹಳ ಇಷ್ಟ ಆಯಿತು. ಭಾರತವನ್ನ ಕಟ್ಟುವಂತಹ ಕೆಲವು ಶಕ್ತಿಗಳಿದ್ದ ಹಾಗೆ ಭಾರತವನ್ನ ಒಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಕೆಲವು ಶಕ್ತಿಗಳು ನಮ್ಮ ದೇಶದಲ್ಲಿ ಕ್ರಿಯಾಶೀಲವಾಗಿದೆ. ಬಹಳ ಸಂಕ್ರಮಣ ಸ್ಥಿತಿಯಲ್ಲಿ ನಮ್ಮ ಭಾರತ ಸಿಕ್ಕಾಕೊಂಡಿದೆ. ಶುದ್ಧ ರಾಷ್ಟ್ರೀಯ ವಿಚಾರಗಳನ್ನ ಈ ಭೂಮಿ ಸಹಸ್ರಾರು ವರ್ಷಗಳ ಎಲ್ಲ ಪ್ರಪಂಚದ ಎಲ್ಲ ನಾಗರಿಕತೆಗಳಿಗಿಂತಲೂ ಬಹಳ ಹಿಂದಿನಾದಂತಹ ನಾಗರಿಕತೆಯ ಸಂಸ್ಕೃತಿಯ ಒಂದು ವಾರಸುದಾರರಂತ ನಾವು, ಪ್ರಪಂಚಕ್ಕೆ ಬೆಳಕನ್ನ ವೇದಗಳನ್ನ ಕೊಟ್ಟಂತಹ ಒಂದು ದೇಶದ ಪ್ರಜೆಗಳಾದಂತಹ ನಾವು ಅದನ್ನು ಉಳಿಸ್ಕೋಬೇಕು, ಅದನ್ನು ಬೆಳೆಸ್ಕೋಬೇಕು, ಅದರ ಆಧಾರದ ಮೇಲೆ ಹೊಸದಾದಂತಹ ಒಂದು ಜೀವನವನ್ನು ನಾವು ರೂಪಿಸ್ಕೊಳ್ಬೇಕು. ನನ್ನ ಸಾವರ್ಕರ್ ಅವರ ಸಂಬಂಧ ಬಹಳ ಚಿಕ್ಕ ವಯಸ್ಸಿನಲ್ಲೇ ಆಯ್ತು. ನಿಮ್ಗೆ ಅಷ್ಟೇ ಆಶ್ಚರ್ಯ ಆಗ್ಬೋದು. ನಾನು 8ನೇ ವಯಸ್ಸಿನಲ್ಲಿ ಅವರ ಹೆಸರಿನ ಅವರ 1857 ಇಂಡಿಯಾ 1857 ಆ ಪುಸ್ತಕ ಅದನ್ನು ನೋಡಿದ್ದು ನನಗೆ ನನ್ನ 8ನೇ ವಯಸ್ಸಿನಲ್ಲಿ, ಅರೌಂಡ್ 50s. ನಮ್ಮ ಅಣ್ಣನವರು ಸಾವರ್ಕರ್ ಭಕ್ತರು, ಪ್ರಖರವಾದಂಥ ದೇಶಭಕ್ತರು. 42ನೇ ಇಸ್ವಿಯಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನಲ್ಲಿ ಭಾಗವಹಿಸಿ ಪೆಟ್ಟು ತಿಂದವರು, ಪೆಟ್ಟು ಕೊಟ್ಟವರು ಸಹ. ಹೀಗೆ ಅವರ ನರನಾಡಿಯಲ್ಲಿ ದೇಶಭಕ್ತಿ, ಕ್ರಾಂತಿಕಾರಿ ಮನೋಧರ್ಮ, ಕ್ಷಾತ್ರ ಒಂದು ಭಾವ ಇವೆಲ್ಲ ತುಂಬಿಕೊಂಡಿದ್ವು. ಹೀಗಾಗಿ ಅವರು ಕ್ರಾಂತಿಕಾರಿಗಳ ಜೀವನದ ಲೇಖನಗಳೇನು ಬರ್ತಾ ಇತ್ತು, ಹಿಂದೂ ಅದು ಈ ಬೇರೆ ಬೇರೆ ಪತ್ರಿಕೆಗಳಲ್ಲೆಲ್ಲ ಕಟ್ಟಿಂಗ್ಸ್ ಮಾಡಿ ಒಂದು ಲೆಕ್ಚರ್ನಲ್ಲಿ ಅಂಟಿಸಿರ್ತಾ ಇದ್ರು. ಅದೆಲ್ಲ ಆಮೇಲೆ ನಾನು ನೋಡಿ ಕ್ರಾಂತಿಕಾರಿಗಳ ಪರಿಚಯ ಆಗಿದ್ದ ಹಾಗೆ. ಸಾವರ್ಕರ್ ಅವರ ಮೊದಲನೇ ಪುಸ್ತಕ ಧನಂಜಯ್ ಕೀರ್ ಬರೆದಂತಹದ್ದು Savarkar and his times publish ಆಯಿತು. ಅದು ಪಬ್ಲಿಷ್ ಆಗೋಕ್ ಮುಂಚೆನೇ ಸುದ್ದಿ ಮಾಡಿತ್ತು. ನನಗೆ 8 ವರ್ಷ ಆಗ. ನಮ್ಮ ಅಣ್ಣವರು ಆ ಪುಸ್ತಕ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು. ಇದೊಂದು ಕುತೂಹಲಕರವಾದಂತಹ ಸಂಗತಿ ಹೇಳ್ತೀನಿ. 1974ರ ಸೆಪ್ಟೆಂಬರ್ ಸಮಯದಲ್ಲಿ, 1974ರ ಸೆಪ್ಟೆಂಬರ್ ಅಕ್ಟೋಬರ್ ಸಮಯದಲ್ಲಿ ನಾನು ಮುಂಬೈಗೆ ಹೋಗಿದ್ದೆ. ನನ್ನ ಅದಮ್ಯ ಪುಸ್ತಕಕ್ಕೆ ವಿಷಯ ಸಂಗ್ರಹಕ್ಕೋಸ್ಕರ ಅಲ್ಲಿ ಏಷ್ಯಾಟಿಕ್ ಸೊಸೈಟಿ, ಎಲ್ಫಿನ್ಸ್ಟನ್ ಕಾಲೇಜ್ ಹಿಂದೆ ಇದ್ದಂಥ ಆರ್ಕೈವ್ಸ್ ಇದೆಲ್ಲ ಮೆಟೀರಿಯಲ್ ಕಲೆಕ್ಟ್ ಮಾಡಕ್ ಹೋಗಿದ್ದೆ. ಅವಾಗ ಧನಂಜಯ್ ಕೀರ್ ಅವರನ್ನ ಭೇಟಿ ಮಾಡಿದೆ ದಾದರ್ನಲ್ಲಿದ್ದಂಥ ಅವ್ರ ಮನೆಯಲ್ಲಿ. ಧನಂಜಯ್ ಕೀರ್ ಅದ್ಭುತವಾದಂಥ ಜೀವನ ಚರಿತ್ರಕಾರರು. ಮಹಾತ್ಮ ಫುಲೆ, ಅಂಬೇಡ್ಕರ್, ತಿಲಕ್, ಗಾಂಧೀಜಿ ಇವರೆಲ್ಲರ ಮೇಲೆ ಅದ್ಭುತವಾದಂಥ ಪುಸ್ತಕಗಳನ್ನು ಬರೆದಿರತಕ್ಕಂಥವ್ರು. ಆಗ ಒಂದು ತಮಾಷೆ ಆಯಿತು. ನನ್ನ ಪರಿಚಯ ಆದ್ಮೇಲೆ ನನ್ನ ಒಂದೆರಡು ಪ್ರಶ್ನೆ ಕೇಳಿದ್ರು. ನನ್ನ ಪರವಾಗಿಲ್ಲ ಅವನ ಹತ್ರ ಮಾತಾಡ್ಬೋದು ಅಂತ ಅವ್ನಿಗೆ ಅನ್ಸಿದ್ರು, ಅವ್ರಿಗೆ ಅನ್ಸಿದ್ರಿಂದ ನಾ ಮಾತಾಡೋಕೆ ಶುರು ಮಾಡಿದ್ವಿ. ನಾನು ಹೇಳಿದೆ, ನಮ್ಮ ಅಣ್ಣವರು ನಿಮ್ಮ ಸಾವರ್ಕರ್ ಅಂಡ್ his times ಬೆಂಗಳೂರಿನಲ್ಲಿ ತರಿಸ್ಕೊಂಡವ್ರ ಪೈಕಿ ಮೊದಲನೇವರು ಕಾಣುತ್ತೆ ಅಂತ. Yes, I know ಅಂದರು. I was shocked. How you know, sir ಅಂತಂದೆ. Because I had received a letter from Bangalore from a youth who had asked me when the book is going to be published. That's how I recollected and connected both of these things and said that I know him. He was right. ಹೀಗೆ ಸಾವರ್ಕರ್ ಅಂಡ್ his times ಆ ಪುಸ್ತಕ ಬೆಂಗಳೂರಿಗೆ ಬಂತು. ನಮ್ಮ ಅಣ್ಣವರೇ ಮೊದಲ ಪೈಕಿ ಒಂದು 10 ಕಾಪೀಸ್ ಬಂದಿತ್ತು ಅವಾಗಲಷ್ಟೇ, ಫೋರಮ್ ಬುಕ್ ಹೌಸ್ನಲ್ಲೂ ಹಿಗಿನ್ ಬಾಟಮ್ಸ್ನಲ್ಲೂ. ಸೊ ಅದರಲ್ಲಿ ಕೆಲವು ಚಾಪ್ಟರ್ಸ್ನ ನಾನು ಹೈಸ್ಕೂಲ್ ಹೋಗುವಷ್ಟೊತ್ತಿಗೆ ಓದ್ಬಿಟ್ಟಿದ್ದೆ. ಪರ್ಟಿಕ್ಯುಲರ್ಲಿ ಅವರ ಸಮುದ್ರೋಲ್ಲಂಘನ, ಬಂಧನ, ವಾಪಸ್ ಮತ್ತೆ ಹಡಗಿಗೆ ಮರುಪ್ರಯಾಣ, ಅಲ್ಲಿಂದ ಭಾರತಕ್ಕೆ ಪ್ರಯಾಣ, ಅಲ್ಲಿಂದ ಅಂಡಮಾನ್ಸ್ ಹೋಗೋಣ, ಇದೆಲ್ಲ ಕೂಡ ಆ ಒಂದು ಸಂದರ್ಭನ ಬಹಳ ಸರ್ತಿ ಓದಿದ್ದೆ ನಾನು ಹೈಸ್ಕೂಲ್ ಸೆಕೆಂಡ್ ಇಯರ್ನಲ್ಲಿ ಇದ್ದಾಗಲೇ. ನಾನು ಸಾವರ್ಕರ್ ಬಗ್ಗೆ ಸಾಕಷ್ಟು ಭಾಷಣಗಳು ಕೇಳ್ತಾ ಇದ್ದೆ. ವಿಶೇಷವಾಗಿ ಒಬ್ಬರ ಭಾಷಣ ಕೇಳಿದಾಗ ರೋಮಾಂಚಿತ ಆಗ್ಬಿಟ್ಟದೆ ಇದ್ದೆ. ಪರ್ಟಿಕ್ಯುಲರ್ ಆಗಿ ಆ ಹಡಗಿನಲ್ಲಿ ಆ ಬಂಧನದಲ್ಲಿ ಕೂತಿದ್ದಾಗ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅನ್ನೋಂಥ ಆ ಒಂದು ಜ್ವಲಂತ ಭಾವನೆ ಏನಿತ್ತು ಅವರಲ್ಲಿ, ನಾನು ತಪ್ಪಿಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು. ಆ ಹಡಗಿನ ಚಿಕ್ಕ ರಂಧ್ರ ಇದೆಯಲ್ಲ, ಅದರಲ್ಲಿ ತಮ್ಮ ದೇಹವನ್ನು ತೂರಿಸಿ ಸಮುದ್ರದಲ್ಲಿ ಹಾರಿ ಅಲ್ಲಿಂದ ಈಜ್ಕೊಂಡು ದಡಕ್ಕೆ ಹೋಗಿ ಮಾರ್ಸೆಲ್ಸ್ನಲ್ಲಿ ಅಲ್ಲಿಂದ ಓಡ್ ಹೋಗ್ತಾ ಇರುವಂಥದ್ದು. ನಾನು ನನ್ನ ಪುಸ್ತಕಗಳನ್ನು ಡಿಸ್ಕ್ರೈಬ್ ಮಾಡಿದ್ದೀನಿ, ಸಾವರ್ಕರ್ ಬ್ರದರ್ಸ್ ಮೇಲೆ ಬರೆದಿದ್ದೀನಿ. ಅದರಲ್ಲಿ ಅದಂತೂ ಅದೆಷ್ಟು ಸರ್ತಿ ಕೇಳಿದ್ವೋ, ಅದೆಷ್ಟು ಸರ್ತಿ ರೋಮಾಂಚನಗೊಂಡಿದ್ವೋ, ಅದೆಷ್ಟು ಸರ್ತಿ ಓದಿದ್ದೀನೋ ನನಗೆ ಲೆಕ್ಕ ಇಲ್ಲ. ಹೀಗೆ ಎಲ್ಲ ಆದ್ಮೇಲೆ ಸಾವರ್ಕರ್ ಅಂಡ್ his times ನ ಸ್ವಲ್ಪ ಸಂಬಂಧ ಮನೇಲೇ ಇತ್ತು ಆ ಪುಸ್ತಕ. ಹೀಗಾಗಿ ಯಾವಾಗ ನೋಡೋದು ಇವೆಲ್ಲ ಆಗ್ತಾ ಇತ್ತು. I wanted to translate it. It was in 1967-68. Madhvarao ಅಂತ ರಾಷ್ಟ್ರೋತ್ಥಾನ ಪರಿಷತ್ತಿನ ಫಸ್ಟ್ ಜನರಲ್ ಸೆಕ್ರೆಟರಿ ಅವರು. He was a very creative person, very dashing, dynamic, ಜೊತೆಗೆ ಬಹಳ ಬಹಳ ಪ್ರತಿಭೆಗಳಿದ್ದಂಥ ವ್ಯಕ್ತಿ, ಅತ್ಯುತ್ತಮ ವಾಗ್ಮಿ. I can call that is my mentor also. ಅವ್ರ ಹತ್ರ ನಾನು ಒಂದು ದಿವಸ ಹೇಳಿದೆ, I want to translate Savarkar and his times. ಅರೇ, ಸಾವರ್ಕರ್ ಅಂಡ್ his times ಯಾತಕ್ಕೆ ಅನುವಾದ ಮಾಡ್ತೀಯ, ಬರೆಯೋಂಗಿದ್ರೆ ಇಂಡಿಪೆಂಡೆಂಟ್ ಆಗಿ ಯಾರು ಪುಸ್ತಕ ಬರೀತಂದ್ರು. ಅಲ್ಲ, ಸಾವರ್ಕರ್ ಅಂಡ್ his times ಆದರೆ ಬಹಳ ಸರಳವಾಗಿದೆ ಭಾಷೆ. ನಾನು ಕಾಲೇಜಿಗೆ ಬಂದಿದ್ದೆ ಆ ದಿನಗಳಲ್ಲಿ, ಕಾಲೇಜ್ ಮುಗಿದಿತ್ತು ಅಂತ ಕಾಣುತ್ತೆ. ಎರಡನೇದು, ಅದೊಂದು ಬೇಸ್ ಇರೋದ್ರಿಂದ ಅದ್ರ ಮೇಲೆ ಅನುವಾದ ಮಾಡ್ಕೊಂಡು ಹೋಗ್ಬೋದು, ಇಲ್ಲದೆ ಸ್ವತಂತ್ರವಾಗಿ ಬರೀಬೇಕಾದ್ರೆ ಕಷ್ಟ ಅಂತ. No, don't worry, ಸ್ವತಂತ್ರವಾಗಿ ಏನಾದ್ರು ಬರೀ, ಯಾಕೆ ಯೋಚನೆ ಮಾಡ್ತೀಯ? ಹೋವೆ ಶೇಷಾದ್ರಿಗಳಿದ್ದಾರೆ, ಪುರುಷ ಸರಸ್ವತಿ ಅಂತಾನೆ ಕರೆದ್ರು ಅವತ್ತಿನ ದಿವಸ. ಪುರುಷ ಸರಸ್ವತಿ ಹೋವೆ ಶೇಷಾದ್ರಿ ಇದ್ದಾರೆ, ಅವರು ಅದನ್ನು ನೋಡ್ತಾರೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳುದು. ಹಾಗೆ ನಾನು ಚಂದ್ರಶೇಖರ್ ಆಜಾದ್ ಅಜೇಯ ಬರೆಯೋದಕ್ಕೆ ಕಾರಣ ಆಯಿತು. ನನ್ನ ರುಧಿರಾಭಿಷೇಕ ಪುಸ್ತಕ ಮುಗಿದಿತ್ತು. ಅದನ್ನ ಶೃಂಗೇರಿ ಸ್ವಾಮಿಗಳಾದಂಥ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಸನ್ಯಾಸ ಪೂರ್ವದಲ್ಲಿ ನನ್ನ ಅಜೇಯ ಕೃತಿಯನ್ನ ಶೃಂಗೇರಿಯ ಭಕ್ತರೊಬ್ಬರು ಅಲ್ಲಿ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳಿಗೆ ಕೊಟ್ಟಿದ್ರು. ಇವರು ಭಾರತೀ ತೀರ್ಥರ ಸನ್ಯಾಸ ತಗೊಳ್ಳಕ್ಕೆ 3-4 ತಿಂಗಳ ಮೊದಲು ಅದನ್ನ ಇಸ್ಕೊಂಡು ಓದಿದ್ರು. ಅವರ ಸನ್ಯಾಸ ತಗೊಳ್ಳುವಾಗ ಭಾರತೀ ತೀರ್ಥರು ಅಭಿನವ ವಿದ್ಯಾತೀರ್ಥರು ಅಜೇಯವನ್ನ ಇವರ ಕೈ ಕೊಟ್ಟು ಓದು ನೀನು ಅಂತ ಹೇಳಿದ್ರು. ಮೊನ್ನೆ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳನ್ನ ಸನ್ಯಾಸ ಸ್ವೀಕಾರ ಸಮಾರಂಭ ಆಯಿತು. ಸಮಾರಂಭ ಆದ್ಮೇಲೆ ಅನೇಕ ವಸ್ತುಗಳನ್ನ, ತಮಗೆ ಸಂಬಂಧಪಟ್ಟಂತಹ, ಮಠಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ವಿಧುಶೇಖರ ಭಾರತಿಗಳಿಗೆ ಒಪ್ಪಿಸ್ತಾ ಅಜೇಯವನ್ನು ಕೊಟ್ಟರು. ವಿಧುಶೇಖರ ಭಾರತಿ ಮಹಾಸ್ವಾಮಿಗಳೇ ಹೇಳಿದ್ರು. ಅಲ್ಲಿಂದ ಕೆಲವು ಕೋಟ್ ಮಾಡಿ ಘಟನೆಗಳು, ಆಹಾ ಎಷ್ಟು ಚೆನ್ನಾಗಿದೆ ಘಟನೆಗಳು ಸ್ವಾಮಿಗಳಿಂದ ನನ್ನ ಅಂದ್ರೆ 3 ಸ್ವಾಮಿಗಳ ಹಸ್ತಾಂತರವಾಗಿ ಅದೇ ಪ್ರತಿ ಇರ್ಲಿ. ಇದ್ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರುದ್ರಾಭಿಷೇಕ ಆದ್ಮೇಲೆ ಅವ್ರಿಗೆ ಒಂದು ಪ್ರತಿ ಕೊಟ್ಟಿದ್ದೆ ನಾನೇ. ಆವಾಗ ಹೇಳಿದ್ರು, ನೋಡಿ ನಿಮ್ಮಿಂದ ಒಂದು ಕೆಲಸ ಆಗ್ಬೇಕು. ಏನು ಅಂದ್ರೆ, ಸಾವರ್ಕರ್ದ 1857 ಸ್ವಾತಂತ್ರ್ಯ ಸಂಗ್ರಾಮ ಇದೆಯಲ್ಲ, ಅದನ್ನ ನೀವು ಕನ್ನಡಕ್ಕೆ ಅನುವಾದ ಮಾಡಬೇಕು, ನಮ್ಮ ಯುವಕರು ಅದನ್ನು ಓದಬೇಕು. ಭಾರತೀ ತೀರ್ಥ ಸ್ವಾಮಿಗಳು ನನಗೆ ಹೇಳಿದಂಥದ್ದು, ನಮ್ಮ ಯುವಕರು ಅದನ್ನು ಓದಬೇಕು, ಅನುವಾದ ಮಾಡ್ಬೇಕು ನೀವು, ಆಗ್ಲಿ ಅಂತ ಒಪ್ಕೊಂಡೆ. ಆಗ ನಾನು ವೈಯಕ್ತಿಕವಾಗಿ ಏನೋ ಕೆಲವಾರು ಗೊಂದಲಗಳಲ್ಲಿ ಸಿಕ್ಕಾಕೊಂಡಿದ್ದೆ, ಒಪ್ಕೊಂಡ್ಬಿಟ್ಟೆ. ಅವ್ರು ಹೇಳಿದ್ಮೇಲೆ ಒಪ್ಕೊಂಡೆ ಇರೋಕ್ಕಾಗತ್ತಾ? ಶುರು ಮಾಡಿದೆ 1857ರ ಸ್ವಾತಂತ್ರ್ಯ ಸಂಗ್ರಾಮ. ಕರ್ನಲ್ ಸಂಪಾದಕ ಬೇರೆ ಆಗಿದ್ದೆ. ಆ ಗೊಂದಲ ಬರೀತಾ ಹೋದೆ, 3-4 ಸರ್ತಿ ನಿಂತು ಹೋಯ್ತು. ಆಗಲ್ಲ ಸ್ವಾಮೀಜಿ ಅಂತ ಹೋಗಿ ಹೇಳಿದೆ, ಖಂಡಿತ ಹಾಗನ್ಬೇಡಿ, ನಾನು ಶಾರದಮ್ಮನವ್ರನ್ನ ಪ್ರಾರ್ಥನೆ ಮಾಡ್ಕೊಂತೀನಿ, ನಿಮ್ ಕೆಲಸ ಆಗೇ ಆಗತ್ತನ್ನ. ಅರ್ಧ ಮುಗ್ದಂತ ಹಸ್ತಪ್ರತಿಯನ್ನ ಶಾರದಾ ಮಾತೆಯವರ ಆ ಒಂದು ಪಟದ ಹತ್ರ, ಪ್ರತಿಮೆ ಹತ್ರ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ನೀನು ಹೋಗಿ ಕೆಲಸ ಆಗತ್ತೆ ಅಂತ ಹೇಳೋದು. ಹೀಗಾಗಿ ಅದನ್ನ ನಾನು ಬರೆದು ಮುಗಿಸ್ದೆ. ಶಂಕರ ಮಠದಲ್ಲಿ ಅವರೇ ಬಿಡುಗಡೆ ಮಾಡುವಂತಹ ಒಂದು ಸಂದರ್ಭ ಆಯಿತು. That was the golden moment of my time life. ಶಂಕರಾಚಾರ್ಯರಿಂದ ಸ್ಥಾಪನೆ ಆಗಿದ್ದು, ವಿದ್ಯಾರಣ್ಯರು ಕೂತಿದ್ದಂತಹ ಪೀಠದ ಈಗಿನ ಸ್ವಾಮಿಗಳೆಲ್ಲ ನನ್ನ ಪುಸ್ತಕ ಓದಿದ್ದಾರೆ, ನನ್ನಿಂದ ಅನುವಾದ ಬಯಸ್ತಾ ಇದ್ದಾರೆ, ಈಗ ಇನ್ನೂ ಒಂದು ಕೆಲಸ ಕೊಟ್ಟಿದ್ದಾರೆ, ಅದರಲ್ಲಿ ನಾನು ತಲ್ಲೀನಾಗಿದ್ದೀನಿ ಅಂತಂದ್ರೆ ಹೇಳಿದ್ರೆ ಉತ್ಪ್ರೇಕ್ಷೆ ಆಗೋದಿಲ್ಲ. ಹೀಗಾಗಿ ಸಾವರ್ಕರ್ಗೂ ನನಗೂ ಇರುವಂತಹ ಸಂಬಂಧ ಬಹಳ. ಇದೆಲ್ಲ ಅರ್ಥ ಇಷ್ಟೇನೆ, ನನ್ನಲ್ಲಿ ಒಂದು ರಾಷ್ಟ್ರೀಯತೆಯ ಭಾವನೆ, ನಮ್ಮ ಪರಂಪರೆಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ ಒಂದು ಸ್ಪಷ್ಟವಾದಂತಹ ನಿರ್ದಿಷ್ಟವಾದಂತಹ ಪರಿಕಲ್ಪನೆ ಮೂಡೋದಕ್ಕೆ ಸಾವರ್ಕರ್ ಸಾಹಿತ್ಯ ಬಹಳ ಇಷ್ಟ ಆಯ್ತು. ಎಕೋ ಫ್ರಮ್ ಅಂಡಮಾನ್ಸ್ ಓದಿದೆ, ಆಮೇಲೆ ಅವರ ಮಾಜಾ ಜನ್ಮ ಟೇಪ್ ಓದಿದೆ, ಹಾಗೆ ಆಗಾಗ ಒಂದಷ್ಟಷ್ಟೆಲ್ಲ ಓದಿ ಅವರನ್ನ. ಈಗ ಮುಖ್ಯವಾದಂತಹ ವಿಷಯ, ನನ್ನೆಲ್ಲ ಪುರಾಣ ಹೇಳಿದ ಮೇಲೆ ಮುಖ್ಯ ವಿಷಯಕ್ಕೆ ಬರ್ತಾ ಇದ್ದೀನಿ. ಪುರಾಣ ಏನಲ್ಲ, ನನಗೂ ಸಾವರ್ಕರ್ ಹೆಸರಿಗೂ ಇರುವಂತಹ ಸಂಬಂಧವನ್ನು ಹೇಳೋದು ಇಲ್ಲಿಗೆ ಪ್ರಸ್ತುತ ಅಂತಾನೆ ಭಾವಿಸಿದ್ದೀನಿ. ವಿಕ್ರಮ್ ಸಂಪತ್ ಅವರು ನಾನು ಸ್ವಾತಂತ್ರ್ಯ ಪೂರ್ವದ ಭಾರತಕ್ಕೆ ದೇವರು ಕೊಟ್ಟಂತಹ ಒಂದು ಕೊಡುಗೆ, ಭಾರತವನ್ನ ಕಟ್ಟುವಂತಹ ಕೆಲವು ಶಕ್ತಿಗಳಿದ್ದ ಹಾಗೆ ಭಾರತವನ್ನ ಒಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಕೆಲವು ಶಕ್ತಿಗಳು ನಮ್ಮ ದೇಶದಲ್ಲಿ ಕ್ರಿಯಾಶೀಲವಾಗಿದೆ. ಬಹಳ ಸಂಕ್ರಮಣ ಸ್ಥಿತಿಯಲ್ಲಿ ನಮ್ಮ ಭಾರತ ಸಿಕ್ಕಾಕೊಂಡಿದೆ. ಯುವಕರು, ಜನರು ದಿಗ್ಭ್ರಮಿತರಾಗಿದ್ದಾರೆ, ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಮ್ಮ ಅಡಿಗರು ಹೇಳಿದ ಹಾಗೆ ಗೊಂದಲಪುರದಲ್ಲಿ ನಾವೆಲ್ಲ ಇದ್ದೀವಿ. ಯಾಕೆ ಅಂತಂದ್ರೆ ನಾವು ಯಾವ ದಿಕ್ಕನ್ನು ಯಾವ್ದನ್ನ ಆರಿಸ್ಕೋಬೇಕು ಅನ್ನುವಂಥದ್ದು ಅರ್ಥ ಆಗ್ತಾ ಇಲ್ಲ. ರಾಷ್ಟ್ರೀಯತೆಯನ್ನು ಒಪ್ಕೋಬೇಕು, ಅಥವಾ ಎಡಪಂಥೀಯ ವಿಚಾರಧಾರೆಗಳನ್ನು ಒಪ್ಕೋಬೇಕು, ಅಥವಾ ಮತ್ತೊಂದನ್ನು ಒಪ್ಕೋಬೇಕು, ಅಥವಾ ದಲಿತ ಬಂಡಾಯ ಇವುಗಳ ಕಡೆ ಹೋಗ್ಬೇಕು. ಹೀಗಾಗಿ ನಮ್ಮ ಸಮುದಾಯ ಒಂದು ಕನ್ಫ್ಯೂಸ್ಡ್ ಸಿಚುಯೇಷನ್ ಅಲ್ಲಿ ಇದೆ, ಭ್ರಮಿತ ಸ್ಥಿತಿಯಲ್ಲಿದೆ. ಈ ಒಂದು ವಾತಾವರಣದಲ್ಲಿ ಒಂದು ಶುದ್ಧ ರಾಷ್ಟ್ರೀಯ ವಿಚಾರಗಳನ್ನ, ಈ ಭೂಮಿ ಸಹಸ್ರಾರು ವರ್ಷಗಳ ಎಲ್ಲ ಪ್ರಪಂಚದ ಎಲ್ಲ ನಾಗರಿಕತೆಗಳಿಗಿಂತಲೂ ಬಹಳ ಹಿಂದಿನ ನಾಗರಿಕತೆಯ ಸಂಸ್ಕೃತಿಯ ಒಂದು ವಾರಸುದಾರರಂತ ನಾವು, ಪ್ರಪಂಚಕ್ಕೆ ಬೆಳಕನ್ನ ವೇದಗಳನ್ನ ಕೊಟ್ಟಂತಹ ಒಂದು ದೇಶದ ಪ್ರಜೆಗಳಾದಂತಹ ನಾವು ಅದನ್ನು ಉಳಿಸ್ಕೋಬೇಕು, ಅದನ್ನು ಬೆಳೆಸ್ಕೋಬೇಕು, ಅದರ ಆಧಾರದ ಮೇಲೆ ಹೊಸದಾದಂತಹ ಒಂದು ಜೀವನವನ್ನು ನಾವು ರೂಪಿಸ್ಕೊಳ್ಬೇಕು ಅನ್ನುವಂತಹ ಒಂದು ಸಂಕ್ರಮಣ ಕಾಲದಲ್ಲಿ ನಮ್ಮ ವಿಕ್ರಮ್ ಸಂಪತ್, ಸಾಯಿ ದೀಪಕ್, ಆನಂದ್ ರಂಗನಾಥ್, ಹೀಗೆ ಒಂದು ಹೊಸ ಪೀಳಿಗೆಯೇ ಈ ಒಂದು ವಿಚಾರಧಾರೆಗಳನ್ನ ಬಹಳ ಪ್ರಭಾವಿಯಾಗಿ, ಬಹಳ ಶಕ್ತಿಶಾಲಿಯಾಗಿ, ಪ್ರಬಲವಾಗಿ ಪ್ರತಿಪಾದಿಸ್ತಾ ಜನಗಳಿಗೆ ಸರಿಯಾದ ದಿಕ್ಕನ್ನು ತೋರಿಸುವಂತ ಮಹತ್ ಕಾರ್ಯವನ್ನ ಕೈಗೊಂಡಿರುವಂತಹದ್ದು ನಮಗೆಲ್ಲರಿಗೂ ಬಹಳ ಆಶಾದಾಯಕವಾದಂತಹ ಸಂಗತಿ. ಭಾರತ ಒಂದು ಹೊಸ ಸಂಕ್ರಮಣ ಕಾಲಕ್ಕೆ ಹೋಗ್ತಾ ಇದೆ. ಆ ಸಂಕ್ರಮಣ ಕಾಲ ದಾಟಿ ಒಂದು ಹೊಸ ಜಗತ್ತಿನ ಸೃಷ್ಟಿಗೆ ತನ್ನ ಕೊಡುಗೆಯನ್ನ ನೀಡೋದಕ್ಕೆ ಮುಂದಾಗ್ತಾ ಇದೆ. ಇಂಥ ಒಂದು ಸಂಕ್ರಮಣ ಘಟ್ಟದಲ್ಲಿ ಇಂಥ ಜನ ನಮ್ಮ ಕನ್ನಡದಲ್ಲೂ ಇದೆ. ಅದೇ ರೀತಿಯಲ್ಲಿ ಅದರ ಒಂದು ಪ್ರತಿರೂಪದ ರೀತಿಯಲ್ಲಿ ನಮ್ಮ GB Harish, Rohit Chakratirtha, Chakravarti Sulibele, ಇಂಥ ಅನೇಕ ಯುವಕರು ಈ ಒಂದು ದೀಕ್ಷೆಯನ್ನು ತೊಟ್ಟು ಅಂತ ನಾನು ಹೇಳ್ತೀನಿ. ದೇಶವನ್ನ ನಾವು ಮತ್ತೆ ಒಂದು ಯಾವುದೋ ಒಂದು ಕಲ್ಪನೆ ಕೊಟ್ಟಿದ್ದಾರಲ್ಲ, ವಿಶ್ವಗುರುವನ್ನಾಗಿ ಮಾಡ್ತೀವಿ ಅಂತ, ಆ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಅದಕ್ಕೋಸ್ಕರ ಪರಿಶ್ರಮ ಮಾಡ್ತಾ ಇರುವಂತಹ ಪೈಕಿ ವಿಕ್ರಮ ಸಂಪತ್ತವರು ಬಹಳ ಅಗ್ರಗಣ್ಯರು ಅಂತಾನೆ ನಾನು ಹೇಳ್ತೀನಿ. ಅವರ ಮೊದಲನೇ ಪುಸ್ತಕ ಅದು ಇವತ್ತಿನ ದಿವಸ ಅನುವಾದ ಆಗ್ತಾ ಇರತಕ್ಕಂಥ, ಅವರು ಮೈಸೂರು ಒಡೆಯರ ಮೇಲೆ ಬರೆದಂಥ ಪುಸ್ತಕವನ್ನು ತೆರವು ಹಾಕಿದ್ದೀನಿ. ಆಗಲೇ ಅವರು ನನ್ನ ಗಮನವನ್ನು ಸೆಳೆದರು. ಎಷ್ಟು ವಿಷಯ ಇದೆ ಮೈಸೂರು ಒಡೆಯರ ಒಂದು ಚರಿತ್ರೆಯಲ್ಲಿ ಎಷ್ಟು ನನ್ನ ಮನಸ್ಸಲ್ಲೂ ಇತ್ತು ಹಿಂದೆ ಬರೀಬೇಕು ಅಂತ, ಅವೆಲ್ಲ ಉತ್ಪತ್ತಿಯಂತೆ ವಿನಿಶ್ಯಂತೆ ದುರ್ಬಲಾನಾಂ ಮನೋರಥ ಈ ರೀತಿಯಲ್ಲಿ ಅನೇಕ ವಿಷಯಗಳು ಬರ್ತಾ ಹೋಗ್ತಾ ಇರ್ತದೆ. ಹಾಗೆ ನನಗೂ ಬಹಳ ಆಸೆ ಇತ್ತು. ಮೈಸೂರು ಅರಮನೆಯ ಕೆಲವ್ರನ್ನೆಲ್ಲ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ರಾಮಕೃಷ್ಣ ಶಾಸ್ತ್ರಿ ಅಲ್ಲೆಲ್ಲ ಬರೆದಿದ್ರು, ಅವರೆಲ್ಲ ಕೂಡ. ನಾಲ್ವಡಿ ಕೃಷ್ಣರಾಜ ಒಡೆಯರು ಬಹಳ ಆಪ್ತರಾಗಿದ್ದಂತ. ಆದರೆ I could not complete it because I taken a different route. ಹೀಗಾಗಿ ಯಾವುದು ಇವ್ರ ಮೇಲೆ, ಯದುಕುಲದ ಮೇಲೆ ಅವರು ಬರೆದಂತಹ ಯದು ಒಡೆಯರ್ಸ್ ಮೇಲೆ ಗಮನ ಸೆಳೆದಿತ್ತು. ಅದೊಂದು ಅದ್ಭುತವಾದಂಥ ಒರಿಜಿನಲ್ ವರ್ಕ್. ಅಲ್ಲಿ ಇರತಕ್ಕಂತಹ ಸಾಮಗ್ರಿಯನ್ನೇ ಪುಸ್ತಕ ರೂಪದಲ್ಲಿ ಕೊಟ್ಟಿರತಕ್ಕಂಥದ್ದು. ಅಂದ್ರೆ ಈಗ ಎಷ್ಟೋ ನಶಿಸಿ ಹೋಗ್ಬಿಟ್ಟಿದೆ, ಹುಡುಕಿ ತೆಗಿಬೇಕಾದಂತ ಕೆಲಸ ಇದೆ ಅಂತ ಅದರಿಂದ ಅವರು ಪ್ರಾರಂಭ ಮಾಡಿಕೊಂಡು ಅವರ ಗಮನ ಹೇಗೆ ಸಾವರ್ಕರ್ ಕಡೆ ಹೋಯ್ತು ನನಗೆ ಗೊತ್ತಿಲ್ಲ. ಸಾವರ್ಕರ್ ಬಗ್ಗೆ ಇವತ್ತಿಗೂ ಕೂಡ ಹಲವಾರು ಬಹಳ ದೋಷಪೂರಿತವಾದಂಥ, ಜೊತೆಗೆ ಪೂರ್ವಾಗ್ರಹ ಪೀಡಿತವಾದಂಥ ವಿಚಾರಗಳು ಸಾವರ್ಕರ್ ಬಗ್ಗೆ ಪ್ರಚಲಿತವಾಗ್ತಾ ಇದೆ. ಅವೆಲ್ಲ ನಗಣ್ಯವಾದದ್ದು, ಲೆಕ್ಕಕ್ಕೆ ಇಲ್ಲದಿರತಕ್ಕಂಥದ್ದು. ಅವ್ರು ಮಾಡಿರತಕ್ಕಂಥ ಮಹಾನ್ ತ್ಯಾಗ, ಮಹಾನ್ ಕೆಲಸ ಏನಿದೆ ಅದರ ಮುಂದೆ ಈ ಸಣ್ಣ ಪುಟ್ಟ ಯಾರೋ ಅಪಾಲಜಿ ಕೇಳ್ಬಿಟ್ಟು ಮಣ್ಣೊಂದು ಮಗದೊಂದು ಅನ್ನುವಂಥದ್ದೆಲ್ಲ they're all very insignificant and useless. ಅದನ್ನೇ ದೊಡ್ಡದಾದಂಥ ಮಾಡ್ತಿಟ್ಕೊಂಡು ಅದನ್ನೆಲ್ಲ ಕೆಲವು ಅದೇ ಒಂದು ಕೆಲವು ಇಶ್ಯೂಸ್ ಆಗಿ ಮಾಡ್ತಾ ಇರತಕ್ಕಂಥದ್ದು ದುರದೃಷ್ಟ. ಹೀಗೆ ಸಾವರ್ಕರ್ ಅವರ ಬಗ್ಗೆ ಅದು ಅತ್ಯಂತ ಅಧಿಕೃತವಾಗಿ, ದಾಖಲೀಕೃತವಾಗಿ ಎಲ್ಲೆಲ್ಲಿ ಏನೇನು ವಿಷಯಗಳು ಸಿಗುತ್ತೆ ಅನ್ನತಕ್ಕಂಥದ್ದು ತಮ್ಮ ಪುಸ್ತಕಗಳನ್ನೆಲ್ಲೇ ದಾಖಲಿಸಿ ನಮಗೆ ಈ ಪುಸ್ತಕ ಕೊಟ್ಟಿದಾರಲ್ಲ, ಯಾರಿಗೂ ಅನುಮಾನವೇ ಬರಬಾರ್ದು. ನಂದು ಅದೇ ರೀತಿ ನನ್ನ ರುದ್ರಾಭಿಷೇಕ ಆಗಲಿ, ಅಜೇಯ ಆಗಲಿ, ಅದಮ್ಯ ಆಗಲಿ, ನಾನು ಬಿಬ್ಲಿಯೋಗ್ರಫಿ ಕೊಡ್ತೀನಿ ಮತ್ತು ಅವುಗಳಿಂದ ತೆಗೆದುಕೊಂಡಿರತಕ್ಕಂತಹ ವಿಷಯಗಳ ಮೂಲಕವೇ ನಾನು ಈ ಕಥೆಗಳನ್ನ ಹೇಳ್ತೀನಿ. That is my way of writing. ಅದಕ್ಕಿಂತ ಬಹಳ ಪ್ರಬುದ್ಧವಾಗಿ, ಅದಕ್ಕಿಂತ ಬಹಳ ಉತ್ತಮವಾಗಿ ವಿಕ್ರಮ್ ಸಂಪತ್ ಅವರು ಪ್ರತಿಯೊಂದು ಪುಟದಲ್ಲೂ ಕೂಡ ಅವರ ಬಿಬ್ಲಿಯೋಗ್ರಫಿ ಮತ್ತು ರೆಫರೆನ್ಸಸ್ ಒಂದು 60, 70, 80 ಪುಟ ಇದೆ ಅಂತ ಕಾಣುತ್ತೆ. ಇರ್ಬೇಕಲ್ವಾ? ಹೀಗೆ ಇಂಥವರ ಮೊದಲನೇ ಪುಸ್ತಕ ಈಗ ಬರ್ತಾ ಇದೆ, ಮೊದಲನೇ ವಾಲ್ಯೂಮ್. ಎರಡನೇ ವಾಲ್ಯೂಮ್ ಸದ್ಯದಲ್ಲೇ ಬರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಅದು ಬಂದ್ಬಿಟ್ರೆ ಕನ್ನಡಕ್ಕೆ ಸಾವರ್ಕರ್ ಬಹಳ ಪರಿಚಿತ. ನನ್ನ ಆತ್ಮೀಯರಾದಂತಹ ಶಿವರಾಮ್ ಅವರವರು ಆತ್ಮಾಹುತಿ ಅನ್ನುವಂಥ ಪುಸ್ತಕ ಬರೆದಿದ್ದಾರೆ. ಮೊಟ್ಟ ಮೊದಲಿಗೆ ಕನ್ನಡದಲ್ಲಿ ಸಾವರ್ಕರ್ ಬಗ್ಗೆ ಒಂದು ಸಂಚಲನವನ್ನು ಉಂಟು ಮಾಡಿದಂಥ ಪುಸ್ತಕ ಆತ್ಮಾಹುತಿ. ಆತ್ಮಾಹುತಿಯನ್ನ ಆತ್ಮಕಥೆಯ ರೀತಿಯಲ್ಲಿ ಬರೆದಿದ್ದಾರೆ. ಇವತ್ತಿಗೂ ಕೂಡ ಅದಕ್ಕೆ ಬಹಳ ಡಿಮ್ಯಾಂಡ್ ಇದೆ.
ಅಲ್ಲಿಂದ ಶುರುವಾಗಿ ಅನೇಕ ಮತ್ತೂರು ಕೃಷ್ಣಮೂರ್ತಿಗಳು ಮೊದಲಿಗೆ ಒಂದು ಬರೆದ ಚಿಕ್ಕ ಪುಸ್ತಕ, ಈಗೆಲ್ಲ ಸಾವರ್ಕರ್ ಚಿರಪರಿಚಿತರೇ. ಅದಕ್ಕೆ ಇನ್ನಷ್ಟು ಮತ್ತಷ್ಟು ವಿಷಯಗಳನ್ನ ನಮಗೆ ದಾಖಲೀಕೃತ ವಿಷಯಗಳನ್ನ ಕೊಟ್ಟು ಸಾವರ್ಕರ್ ನಮ್ಮ ಕಣ್ಣ ಮುಂದೆ ತಂದು ನಿಲ್ಲಿಸ್ತಾ ಇದ್ದಾರೆ ವಿಕ್ರಮ್ ಸಂಪತ್ ಅವರು. ಆ ಕೆಲಸವನ್ನ ನಮ್ಮ ನರೇಂದ್ರ ಕುಮಾರ್ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದಕ್ಕೆ ಅನುವಾದದಲ್ಲಿ ಅದು ಅನುವಾದ ಅಂತ ಅನ್ಸೋದೇ ಇಲ್ಲ, ಅದೇ ಒರಿಜಿನಲ್ ಇದ್ದ ಹಾಗೆ ಅವರನ್ನ ಬರೆದಿಟ್ಟಿದ್ದಾರೆ. ಅದೇ ಒಬ್ಬ ಅನುವಾದಕನ ಸಾಮರ್ಥ್ಯ ಅಥವಾ ಪ್ರತಿಭೆ ಅಂತಂದ್ರೆ ಅದು ಅನುವಾದ ಅಂತ ಅನ್ನಿಸ್ಲೇಬಾರ್ದು, ಒರಿಜಿನಲ್ ಇದ್ದಾಗೆ ಇರಬೇಕು. ಆ ಕೆಲಸದಲ್ಲಿ ನಮ್ಮ ನರೇಂದ್ರ ಬಹಳ ಯಶಸ್ವಿಯಾಗಿದ್ದಾರೆ. ಎರಡನೇ ಪುಸ್ತಕ ಕೂಡ ಹಾಗೆ ಬರುತ್ತೆ ಅನ್ನೋದ್ರಲ್ಲಿ ನನಗೆ ಅನುಮಾನವಿಲ್ಲ. ಒಂದು, ನಮ್ಮ ಸುಬ್ರಹ್ಮಣ್ಯ ಅವರು ಸುಮಾರು 200 ಕ್ರಾಂತಿಕಾರರ ಬಗ್ಗೆ ನಾನು ಬರೆದಿರತಕ್ಕಂಥ ವಿಶೇಷ ಲೇಖನಗಳನ್ನ 4 ವಾಲ್ಯೂಮ್ಸ್ ನಲ್ಲಿ ತಗೊಂಡ್ಬಂದಿದ್ದಾರೆ, 4 ಭಾಗಗಳಲ್ಲಿ. ಸ್ವಾತಂತ್ರ್ಯ ಹೋರಾಟದ ಹೀರೋಗಳು 1, 2, 3, 4. ಅದನ್ನು ಓದಿ ಪ್ರೇರಿತರಾದಂಥ ಒಬ್ಬ ಹಿರಿಯ ಜರ್ನಲಿಸ್ಟ್, ಪ್ರಜಾವಾಣಿನಲ್ಲಿ ಸ್ಪೋರ್ಟ್ಸ್ ಕಾಲಮಿಸ್ಟ್ ಆಗಿದ್ದಂಥ, ಸುಮಾರು 35-40 ವರ್ಷ ಅಲ್ಲಿ ದುಡಿದಂಥ ಗೋಪಾಲಕೃಷ್ಣ ಹೆಗಡೆ ಅನ್ನತಕ್ಕಂಥವರು ಹುಬ್ಬಳ್ಳಿಯಲ್ಲಿ ಒಂದು ಆಕಾಶವಾಣಿ ಧ್ವನಿ, KLE ಧ್ವನಿ ಅಂತ 3 ವರ್ಷಗಳ ಕಾಲ ಪ್ರತಿ ಶನಿವಾರ ಒಬ್ಬೊಬ್ಬ ಕ್ರಾಂತಿಕಾರಿಯ ಬಗ್ಗೆ ಭಾಷಣ ಮಾಡಿ ಒಂದು ದಾಖಲೆ ಮಾಡಿದರು. ಅದಕ್ಕೆ ಸುಬ್ರಹ್ಮಣ್ಯ ಅವರು ಪಬ್ಲಿಷ್ ಮಾಡಿದಂತಹ ಈ 4 ಪುಸ್ತಕಗಳ ಪ್ರೇರಣೆ. ಅವರನ್ನ ನಾನು ಇವತ್ತು ನೆನೆಸ್ಕೋಬೇಕು. ಇಂಥ ಒಂದು ದೊಡ್ಡ ಕೆಲಸ ಮಾಡಿದ ತಪಸ್ಸಿನ ರೀತಿಯಲ್ಲಿ ಅವ್ರು ಮಾಡಿ ಸಾವಿರಾರು ಜನಕ್ಕೆ ಈ ಕ್ರಾಂತಿಕಾರಿಗಳು ಅನ್ನತಕ್ಕಂಥ ಹೇಳ ಕೇಳದೆ ಎಲ್ಲೋ ಅಡಗಿ ಹೋಗಿದ್ದಂಥ, ಕುದುಗಿ ಹೋಗಿದ್ದಂಥ ಅವ್ರನ್ನ ತಗೊಂಡ್ಬಂದು ನಮ್ಮ ಮುಂದೆ ಇರಿಸಿದ್ದಾರೆ ಅವರು. ಅದಕ್ಕೋಸ್ಕರ ಅವ್ರನ್ನ ನಾನು ಇವತ್ತು ನೆನಪು ಮಾಡಿದ್ದೀನಿ. What is Savarkar? Savarkar ಬಗ್ಗೆ ದೊಡ್ಡ ದೊಡ್ಡ ವಾಲ್ಯೂಮ್ಸ್ ಬರ್ತಾ ಇದೆ, ಚಿಕ್ಕ ಚಿಕ್ಕ ಪುಸ್ತಕಗಳಿದೆ, ಲೇಖನಗಳಿದೆ. ಆದ್ರೆ ಅವರೇ ಹೇಳ್ಕೊಂಡಿರತಕ್ಕಂಥ ಒಂದೆರಡು ಆತ್ಮಕಥೆಯ ರೀತಿಯ ಸಂಗತಿಗಳನ್ನು ಹೇಳಿ ಅವರೇನು ಅನ್ನೋದನ್ನ ಅವರ ಭಾಷೆಯಲ್ಲೇ ಹೇಳಿ ಅದಕ್ಕೆ ಅನುವಾದವನ್ನು ಮಾಡಿ ನಾನು ನನ್ನ ಈ ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಅವರ ಸಂಸಾರ ಇದೆಯಲ್ಲ, ಕುಟುಂಬ, ಆ ಕುಟುಂಬಕ್ಕೆ ಸ್ವಾತಂತ್ರ್ಯವನ್ನು ಗಳಿಸ್ಕೊಡ್ಬೇಕು ದೇಶಕ್ಕೆ ಎನ್ನುವಂತ ಒಂದು ಕರ್ತವ್ಯವನ್ನ ನೀಡಲಾಯ್ತಂತೆ. ಯಾರದನ್ನ ನೀಡಿದ್ದು ಅಂದ್ರೆ, ಇವತ್ತೆಲ್ಲ ಬಹಳ ಪ್ರಚಾರ ಮಾಡಿರೋ ಪಡೆದಿರತಕ್ಕಂಥ ಶ್ರೀರಾಮಚಂದ್ರ, ಅಯೋಧ್ಯೆಯ ಶ್ರೀರಾಮ ಇದ್ದಲ್ಲ, ಅವನೇನಂತೆ ಅದನ್ನ ಹೇಳ್ತಾರೆ. ದಿವ್ಯಾರ್ಥದೇವ ಅಮುಚ್ಯೇ ಕುಲ ಸಜ್ಜಾಹೇ ಹೇ ಸಾಧ್ವಿ ಗರ್ಜುನಿ ಅಸೇ ಪಹಿಲ್ಯಾ ಹವೀಚ ಹಾ ಈಶ್ವರಿ ಮಿಡವಲ ಅಭಿಮಾನಸಾಚ.
ಅವರು ಹೇಳ್ತಾರೆ, ಪ್ರಭು ಶ್ರೀರಾಮನು ತನ್ನ ಭಕ್ತರಿಗೆ ಆಹ್ವಾನವಿತ್ತುದೇ ತರ, ಅಂದ್ರೆ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ನಿಮ್ಮ ಜೀವನವನ್ನು ಮುಡುಪಿಡಿ, ಈ ಯಜ್ಞದಲ್ಲಿ ಆಹುತಿಯನ್ನು ಕೊಡಿ ಅಂತ ಶ್ರೀರಾಮ ಹೇಳದಂತೆ. ಅವ್ರು ಹೇಗೆ ಹೇಳಿದ ತಕ್ಷಣ ನಮ್ಮ ಕುಲ ಮುಂದಾಗಿ ಸಜ್ಜಾಯಿತು. ಈ ಒಂದು ಪದ್ಯದ ಅರ್ಥ, ಗುರುಗಳ ಜ್ವಾಲೆಯಲ್ಲಿ ನಮ್ಮದೇ ಪ್ರಥಮ ಆಹುತಿಯಾಗಲಿ, ಆ ದೈವಿ ಸಮ್ಮಾನ ನಮ್ಮದಾಗಲಿ ಎಂದು ಪ್ರಾರ್ಥಿಸಿತು. ಇದು ಸಾವರ್ಕರ್ ಅವರೇ ಬರೆದಿರತಕ್ಕಂಥ ಅವರ ಮನೆ ಹೇಗೆ ಮುಂದುವರಿತು. ಧರ್ಮಾರ್ಥ ದೇಹ ಬದಲು ಠರಲೋ ನಿತಾಂತ ತೇ ಬೋಲ ಪೋಲ ನತಿ ಬಾಲಿಶ ಬಾಯಕಾತ ನಾ ಭಂಗಲಿ ಭೂನಿಯ ಧೃತಿ ಯಾತನಾನ ನಿಷ್ಕಾಮ ಕರ್ಮರತಿ ಯೋಗ ಹಿ ಖಂಡಿಲಾನ. ಧರ್ಮ ರಕ್ಷಣೆಗಾಗಿ ನಮ್ಮ ದೇಹ ಇಟ್ಟೆವು, ಅವರ ಸಂಸಾರ, ಅವರ ಕುಟುಂಬ, ಧರ್ಮ ರಕ್ಷಣೆಗಾಗಿ ನಮ್ಮ ದೇಹ ಇಟ್ಟೆವು, ಇಡ್ತೀವಿ. ಇದು ನಾವು ಆಡಿದ ಮಾತು. ನೋಡಿ, ಈಗ ನಿಜವಾಯಿತು. ಹಿಂದೆ ಒಂದ್ಸರ್ತಿ ಹೇಳಿದ್ವಿ, ಈಗ ನೋಡಿ ಅದು ನಿಜ ಆಗ್ತಾ ಇದೆ. ಅದರಂತೆ ಉರಿವ ಜ್ವಾಲೆಯಲ್ಲಿ ಹಾರಿದ್ದೇವೆ, ನಾವೆಲ್ಲ ಹಾರಿದ್ದೇವೆ ಜ್ವಾಲೆಯಲ್ಲಿ, ಸ್ವಾತಂತ್ರ್ಯ ಹೋರಾಟದ ಯಜ್ಞದ ಜ್ವಾಲೆಯಲ್ಲಿ. ಆ ಮಾತೇನೋ ಹುಡುಗಾಟಿಕೆಗಾಗಿ ಹೆಂಗಳೆಯರ ನಡುವೆ ನುಡಿದ್ದಲ್ಲ, ಸುಮ್ಮನೆ ಹರಟೆ ಹೊಡೆದಿದ್ದಲ್ಲ ಅದು. ಅಸಖ್ಯ ಯಾತನೆಗಳಿಗೂ ನಮ್ಮ ಧೈರ್ಯ ಮಣಿಯಲಿಲ್ಲ. ನಮಗೆ ಬಹಳ ಹಿಂಸೆ ಕೊಟ್ಟರು, ನಮ್ಮ ಸಂಸಾರಕ್ಕೆ, ನಮ್ಮ ಜನಕ್ಕೆ, ನಮ್ಮ ಅಣ್ಣ ತಮ್ಮಂದಿರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಬಹಳ ಹಿಂಸೆ ಕೊಟ್ಟರು. ಆದ್ರೆ ನಾವು ಮಣಿಯಲಿಲ್ಲ. ನಿಷ್ಕಾಮ ಕರ್ಮದ ನಮ್ಮ ಯೋಗ ಮುಗಿಯಲಿಲ್ಲ. ಎಷ್ಟು ಅರ್ಥಪೂರ್ಣವಾಗಿದೆ ಸಾವರ್ಕರ್ ಅವರ ಇಡೀ ಸಾಹಿತ್ಯ. ಇದು ಅದನ್ನು ಪ್ರತಿಬಿಂಬಿಸುತ್ತೆ. ನಾನು ಮುಂದೆ ಒರಿಜಿನಲ್ ಹೇಳಲ್ಲ, ಅದರ ಅರ್ಥ ಮಾತ್ರ ಹೇಳ್ತೀನಿ. ಎಂಥ ಆನಂದ ಇದು ಅವರಿಗೆ, ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡ್ತಾ ಇರತಕ್ಕಂಥದ್ದು ಎಂಥ ಆನಂದ. ಪ್ರಿಯ ಗೆಳೆಯರೊಡಗೂಡಿ ಕೈಗೊಂಡ ಉಗ್ರ ಪಣಗಳೆಲ್ಲ ಇಂದು ಪೂರ್ಣಗೊಂಡು ಮಾತೆಯ ಧ್ವಜದಡಿ ಹೋರಾಡಿ, ಮಾತೆಯ ಧ್ವಜದಡಿ ಹೋರಾಡಿ ಆಕೆಯ ವಿಮೋಚನೆಗಾಗಿ ನಮಗೆ ಬಲಿ ನೀಡಿರುವ ಮಾತು ಸತ್ಯವಾಯಿತು. ಆಕೆಗೆ ಸ್ವಾರ್ಥವನ್ನೆಲ್ಲ ಸುತ್ತಿ ಬೂದಿ ಮಾಡುವ ಶಕ್ತಿಯನ್ನು ದೇವರು ನಮಗೆ ಕರುಣಿಸಿದ. ನಿಜಕ್ಕೂ ನಮಗಿಂತ ಧನ್ಯರು ಇನ್ನಾರು. ಅಕ್ಷರಶಃ ತನ್ನ ಜೀವನವನ್ನು ಸುಟ್ಟುಕೊಂಡಂತ ಒಬ್ಬ, ಇವರೆಲ್ಲ ಹೇಳ್ತಾರಲ್ಲ ಅಪಾಲಜಿ ಬರ್ಕೊಟ್ಟ, ಅಪಾಲಜಿ ಬರ್ಕೊಟ್ಟ ಅಂತ, ಅಂಥ ಒಬ್ಬ ಧ್ಯೇಯ ಜೀವಿ ತನ್ನ ಬಾಳನ್ನ, ತನ್ನ ಮನೆಯವರ ಬಾಳನ್ನ, ಅಣ್ಣ ತಮ್ಮಂದರ ಬಾಳನ್ನ ಆಹುತಿ ಮಾಡಿದ್ನಲ್ಲ, ಆತ ಹೇಳ್ತಾರ ಮಾತು, ಆಕೆಗಾಗಿ ಅಂದ್ರೆ ದೇಶಕ್ಕಾಗಿ ಸ್ವಾರ್ಥವನ್ನೆಲ್ಲ ಸುತ್ತಿ ಬೂದಿ ಮಾಡುವ ಶಕ್ತಿಯನ್ನು ದೇವರು ನಮಗೆ ಕರುಣಿಸಿದ, ದೇವರು ಕೊಟ್ಟ. ನಿಜಕ್ಕೂ ನಮಗಿಂತ ಧನ್ಯರು ಇನ್ನಾರು. ಹೇ ಸ್ವಾರ್ಥ ಜಾಲನೆ ಅಮಿಹಿ ಠರಲೋ ಕೃತಾರ್ಥ. ಹೇ ಮಾತೃಭೂಮಿ, ತಾಯಿಗೆ ಹೇಳ್ತಾರೆ, ತುಜಲಾ ಮನವಾಹಿಯೇಲೆ ವಕ್ತೃತ್ವ ವಾಗ್ ವಿಭವ ಹಿ ತುಜ ಅರ್ಪಿಯೇಲೆ ತೂ ತೇಚಿ ಅರ್ಪಿಲೆ ನವಿ ಕವಿತಾ ರಸಾಲ ಲೇಖಾ ಪ್ರತಿ ವಿಷಯ ತೂಚಿ ಅನನ್ಯ ಜಾಲ. ಎಂಥ ಮಾತಿದು! ಹೇ ಮಾತೃಭೂಮಿ, ನಿನಗಾಗಿ ನನ್ನ ಮನಸ್ಸನ್ನು ಅರ್ಪಿಸಿದೆ. ಈ ರೀತಿಯ ಕಾವ್ಯವನ್ನು ಬರೀಬೇಕಾದ್ರೆ, ಈ ರೀತಿಯ ಕವನವನ್ನು ಸೃಷ್ಟಿ ಮಾಡಬೇಕಾದ್ರೆ ಅಂತರಂಗದಿಂದ, ಹೃದಯದ ಆಳದಿಂದ ಬರದೆ ಹೋದ್ರೆ ಅದು ಬರೆಯಕ್ಕಾಗೋದಿಲ್ಲ. ಆ ಭಾವನೆಗಳ ಮಹಾಸ್ಫುರಣ ಉಂಟಾದಾಗಲೇ ಇಂಥದ್ದು ಬರೋದಕ್ಕೆ ಸಾಧ್ಯ. ಹೇ ಮಾತೃಭೂಮಿ, ನಿನಗಾಗಿ ನನ್ನ ಮನಸ್ಸನ್ನು ಅರ್ಪಿಸಿದೆ, ನನ್ನ ವಕ್ತೃತ್ವ, ಮಾತುಗಾರಿಕೆ, ವಾಕ್ ವಿಭವವನ್ನು ಅರ್ಪಿಸಿದೆ, ವಾಕ್ ಶಕ್ತಿಯನ್ನೆಲ್ಲ ಕೂಡ ನಿನಗೆ ಅರ್ಪಣೆ ಮಾಡಿದೆ. ನನ್ನ ಕಾವ್ಯ ರಸದಿಂದ ನಿನ್ನ ಅಭಿಷೇಕ ಮಾಡಿದೆ. ನನ್ನ ಲೇಖನಕ್ಕೆಲ್ಲ ನೀನೇ ಪ್ರೇರಣೆಯಾದ. ಅವ್ರು ಬರೆದಿರುವಂಥ ಸಾಹಿತ್ಯ ರಾಶಿ ಇದೆ. ಗೋಮಾಂತಕ ಇರಲಿ ಅಥವಾ ಮೋಪ್ಲಾ ಕಾಂಡ ಇರಲಿ, ಈ ರೀತಿ ಅನೇಕ ಪುಸ್ತಕಗಳು ಅವರೇನೇನು ಬರೆದಿದ್ದಾರೆ, ಅದೆಲ್ಲಾನು ದೇಶ ಕೇಂದ್ರಿತವಾಗಿಯೇ ಇದೆ. ತ್ವತ್ಸ್ಥಂಡಿಲಿ, ಇಲ್ಲಿ ನೋಡಿ ಕೊನೆಯದು, ತ್ವತ್ಸ್ಥಂಡಿಲಿ ಢಕಲಿಲೆ ಪೇ ಮಿತ್ರ ಸಂಘ. ನಿನ್ನ ಬಲಿವೇದಿಯ ಮೇಲೆ ನನ್ನ ಪ್ರಿಯ ಮಿತ್ರ ಸಂಘವನ್ನು ತಳ್ಳಿದೆ. ಅವರ ಜೊತೆಗೆ ಬಂದಂತಹ ಸ್ನೇಹಿತರನ್ನೆಲ್ಲರನ್ನೂ ಕೂಡ ಈ ಕೆಲಸದಲ್ಲಿ ಪ್ರೇರೇಪಣೆ ಮಾಡಿ ಸೇರಿಸಿದ್ರು. ನನ್ನ ಸ್ವತಃ ಯೌವನ ದೇಹ ಭೋಗಗಳಿಗೆ ಉರಿ ಹೆಚ್ಚಿದೆ. ಒಳ್ಳೆ ಯೌವನದಲ್ಲಿ ಸುಖ ಸಂಸಾರವನ್ನು ಪತ್ನಿ ಮಕ್ಕಳ ಜೊತೆಯಲ್ಲಿ ಕಳಿಬೇಕಾದಂತ ಸಮಯದಲ್ಲಿ ಅಂಡಮಾನ್ನಲ್ಲಿ ಆ ಕತ್ತಲ ಕೂಪದಲ್ಲಿ ಬಿದ್ದು ಒದ್ದಾಡ್ತಾ ಇದ್ರಲ್ಲ, ಅದನ್ನ ನೆನಪು ಮಾಡಬೇಕು. ಸ್ವತಃ ಯೌವನ ದೇಹ ಭೋಗಗಳಿಗೆ ಉರಿ ಹೆಚ್ಚಿದೆ. ಎಲ್ಲ ದೇವ ದೇವತೆಗಳಿಗೆ ಪ್ರೀತಿಯಾಗುವ ಪವಿತ್ರ ಕಾರ್ಯವೇ ನಿನ್ನ ಕಾರ್ಯ. ಇಂಥ ಭಾವಪೂರ್ಣವಾದಂಥ ವಿಷಯ. ನಿಜವಾದ ದೇಶಭಕ್ತನಿಗಲ್ಲದೆ ಇಂಥ ವಿಷಯಗಳು ಬೇರೆಯವರು ಬರಕ್ಕೆ ಸಾಧ್ಯವೇ ಇಲ್ಲ. ನಿನ್ನ ಸೇವೆ ಎಂದರೆ ರಘುವೀರನ ಸೇವೆ, ರಾಮನ ಸೇವೆ. ನಿನ್ನ ಬಲಿವೇದಿಯ ಮೇಲೆ ನನ್ನ ಮನೆ ಮಠ ಐಶ್ವರ್ಯಗಳನ್ನೆಲ್ಲ ಇಟ್ಟೆ. ಮನೆಯನ್ನೆಲ್ಲ ಲೂಟಿ ಮಾಡಿದ್ರು. ಅವ್ರ ಡಿಗ್ರಿ ಕೂಡ ಕಿತ್ಕೊಂಡ್ಬಿಡ್ತು ಮಹಾರಾಷ್ಟ್ರ ಸರ್ಕಾರ. ಡಿಗ್ರಿ ಕಿತ್ಕೊಂಡ್ಬಿಡ್ತು, ಮನೆ ಮಠ ಅಂತ ಕಿತ್ಕೊಂಡ್ಬಿಡ್ತು. ಅತ್ತಿಗೆ, ಪತ್ನಿ, ಎಳೆ ಮಕ್ಕಳನ್ನೆಲ್ಲ ಕಾಳ್ಗಿಚ್ಚಿನಲ್ಲಿ ಹಾಕಿದೆ. ಅತುಲ ಧೈರ್ಯದ ಪರಮ ಕರುಣೆಯ ಸಿಂಧು ಅಣ್ಣನನ್ನು ನಿನಗಾಗಿ ಆಹುತಿ ಕೊಟ್ಟೆ, ಬಾಬಾರಾವ್ ಸಾವರ್ಕರ್ನ. ಪ್ರೀತಿಯ ತಮ್ಮ ಬಾಳನು ನಿನಗಾಗಿಯೇ ಮೀಸಲಾದ. ನಾರಾಯಣರಾವ್ ಸಾವರ್ಕರ್ ಗಾಂಧೀಜಿಯವರ ಹತ್ಯೆ ಸಂದರ್ಭದಲ್ಲಿ ಗೂಂಡಾಗಳ ಪೆಟ್ಟುಗಳಿಗೆ ಏಟು ತಿಂದು ಅದರಲ್ಲೇ ಪ್ರಾಣ ಹೋಯ್ತು ಕಾಣುತ್ತೆ ಅವರು. ಪ್ರೀತಿಯ ತಮ್ಮ ಬಾಳನು ನಿನಗಾಗಿಯೇ ಮೀಸಲಾದ. ಈಗ ನನ್ನ ದೇಹವನ್ನು ಇಡುವ ಸರದಿ ಬಂದಿದೆ. ನನಗೆ ಏಳುವರ ಸೋದರರಿದ್ದರು, ಅವರನ್ನೆಲ್ಲ ನಿನಗಾಗಿಯೇ ಮುಡುಪಿಟ್ಟು. ಹೇ ಕಾಯ ಬಂಧು ಹಸತೋ ಜರಿ ಸಾತ ಆಮಿ ತ್ವತ್ಸ್ಥಂಡೀಚ ಹಸತೆ ಬಿದಳೆ ಬಳಿ. 7 ಜನ ಇದ್ರು, ಅವ್ರಿಗೂ ನಿನಗೋಸ್ಕರ ನಾನು ಕೊಡ್ತಾ ಇದ್ದೆ. ಹೀಗೆ ಅವರ ಕಾವ್ಯ ರಸದಲ್ಲಿ ನಾವು ಏನ್ ನೋಡಿದ್ವು, ಇವಾಗ ಕೇಳಿದ್ವು, ಅದರಲ್ಲಿ ಅವರ ಇಡೀ ಜೀವನದ ಸಂದೇಶವೇ ಸೇರ್ಕೊಂಡಿದೆ. ಸಾವರ್ಕರ್ನ ನೆನಪು ಮಾಡಿಕೊಂಡಾಗಲ್ಲ ನಿಜವಾದ ದೇಶಭಕ್ತನಿಗೆ ಆ ದೇಶಭಕ್ತಿ ಅನ್ನೋದು ಸ್ಫುರಿಸುತ್ತೆ. ಅವ್ರ ಮೇಲ್ಮೇಲ್ಗಡೆ ಯಾವುದೋ ಮಾರ್ಕ್ಸಿಸಮ್ ಅಥವಾ ರಾಯಿಸಮ್ ಇಂಥದ್ರಲ್ಲ, ಸನಾತನವಾದ ಪುರಾತನವಾದ ಸಹಸ್ರಾರು ವರ್ಷಗಳ ಒಂದು ಸಂಸ್ಕೃತಿಯ ಪ್ರತೀಕವಾಗಿ ಅವರು ಇಷ್ಟನ್ನೆಲ್ಲ ಹೇಳಿದ್ದಾರೆ. ಆದ್ರಿಂದ ಅದೇ ಅವರ ಸಂದೇಶ.